ಅಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಭೈರವಾಷ್ಟಮಿ ಇದೆ. ಹಾಗಾಗಿ ಇವತ್ತಿನ ದಿನ ನೀವು ನಾಯಿಗಳಿಗೆ ಆಹಾರ ಕೊಟ್ಟರೆ ತುಂಬ ಅಂದರೆ ತುಂಬ ಒಳ್ಳೆಯದಾಗತ್ತೆ ಸ್ನೇಹಿತರೆ. ಬ್ರೆಡ್ಡು, ಹಾಲು, ಅನ್ನ, ರೊಟ್ಟಿ ಈ ರೀತಿಯಾದ ಪದಾರ್ಥಗಳನ್ನು ಕೊಟ್ಟರೆ ತುಂಬ ಶ್ರೇಯಸ್ಕರವಾದ ಫಲ ನಿಮಗೆ ಸಿಗುತ್ತೆ. ಭೈರವನ ಕೃಪೆಯ ಜೊತೆಗೆ ರಾಹುದೋಷ ಕೂಡ ನಿವಾರಣೆ ಆಗಲಿಕ್ಕೆ ಸಾಧ್ಯವಾಗುತ್ತೆ ಸ್ನೇಹಿತರೆ. ಇದರ ವಿಸ್ತಾರವಾದ ಮಾಹಿತಿಯನ್ನು ನಾನು ನಿನ್ನೆನೇ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ ಸ್ನೇಹಿತರೆ. ಆ ವಿಡಿಯೋ ಯಾರಿಗೆಲ್ಲ ನೋಡೋಕ್ಕಾಗಲಿಲ್ಲ ಅಂದವರು ಇವತ್ತು ಹೋಗಿ ಚೆಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ಇವತ್ತಿನ ವಿಡಿಯೋದಲ್ಲೂ ಕೂಡ ನಾನು ಅದನ್ನೇ ತಿಳಿಸ್ತಾ ಇದ್ದೀನಿ. ಯಾಕಂದರೆ ಇವತ್ತು ಅಷ್ಟಮಿ ಇದೆ, ಭೈರವ ಅಷ್ಟಮಿ ಇದೆ. ಈ ಭೈರವ ಅಷ್ಟಮಿಯಲ್ಲಿ ಅಂದರೆ ಕಾಲಭೈರವನ ವಾಹನವೇ ನಾಯಿಯಾಗಿದೆ. ಹಾಗಾಗಿ ನಾವು ಇವತ್ತಿನ ದಿನ ನಾಯಿಗೆ ಆಹಾರ ಪದಾರ್ಥಗಳನ್ನು ಕೊಟ್ಟರೆ ರಾಹು ದೋಷ ನಿವಾರಣೆ ಆಗುತ್ತೆ. ರಾಹು ದೋಷ ನಿವಾರಣೆ ಆದರೆ ನಮ್ಮ ಜೀವನದಲ್ಲಿರುವ ಅಡೆತಡೆಗಳ ಸಮಸ್ಯೆ ನಿವಾರಣೆ ಆಗುತ್ತೆ, ಹಣದ ಸಮಸ್ಯೆ ದೂರ ಆಗುತ್ತೆ ಸ್ನೇಹಿತರೆ. ರಾಹು ದೋಷ ನಮ್ಮಲ್ಲಿದ್ದಾಗ ಇದ್ದಾಗ ನಮ್ಮ ಜೀವನದಲ್ಲಿ ನಮಗೆ ಅನೇಕ ರೀತಿಯ ಹಣದ ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ. ಹಾಗಾಗಿ ರಾಹು ನಮ್ಮ ಜೀವನದಲ್ಲಿ ಚೆನ್ನಾಗಿರಬೇಕು, ಶನಿ ಕೂಡ ನಮ್ಮ ಜೀವನದಲ್ಲಿ ಚೆನ್ನಾಗಿರಬೇಕು ಸ್ನೇಹಿತರೆ. ಗ್ರಹಗತಿಗಳನ್ನು ಚೆನ್ನಾಗಿ ಇಟ್ಕೊಳ್ಬೇಕು ಅಂದರೆ ಪೂಜೆ ಪುನಸ್ಕಾರದ ಜೊತೆಗೆ ನಾವು ನಮ್ಮ ವ್ಯಕ್ತಿತ್ವ, ನಮ್ಮ ರೀತಿ ನೀತಿಗಳನ್ನು ಕೂಡ ಬದಲಾಯಿಸ್ಕೊಳ್ಬೇಕು. ಯಾವ ರೀತಿ ಅಂದರೆ ಯಾರಿಗೂ ಕೂಡ ಕೆಟ್ಟದನ್ನು ಬಯಸಬಾರ್ದು, ಕೆಟ್ಟದನ್ನು ಮಾಡಬಾರ್ದು, ಅಪನಿಂದನೆ, ಅಪಹಾಸ್ಯ ಈ ರೀತಿಯಾಗಿ ಆಡಿಕೊಳ್ಳುವ ಸ್ವಭಾವವನ್ನು ಮೊದಲು ನಾವು ಬಿಡಬೇಕು ಸ್ನೇಹಿತರೆ. ಇವತ್ತು ಅವ್ರ ಜೀವನದಲ್ಲಿದೆ, ನಾಳೆ ನಮ್ಮ ಜೀವನದಲ್ಲಿ ಬರುತ್ತೆ, ಸಹಜ ಅಲ್ವಾ? ಸಮಯ ಅನ್ನೋದು ಎಲ್ಲರಿಗೂ ಕೂಡ ಒಂದೇ ರೀತಿಯಲ್ಲಿ ಸಮಾನವಾದ ಪ್ರತಿಕ್ರಿಯೆ ನೀಡೇ ನೀಡುತ್ತೆ ಕರ್ಮಕ್ಕನುಸಾರವಾಗಿ. ಹಾಗಾಗಿ ಯಾರನ್ನು ಕೂಡ ಇಲ್ಲಿ ಅಲ್ಲಗಳೆದು ಅಪನಿಂದನೆ ಮಾಡಿ ಹಿಂಸೆ ಕೊಟ್ಟು ಬದುಕ್ತೀವಿ ಅಂದರೆ ಅಂದರೆ ಅದು ಸಾಧ್ಯನೇ ಇಲ್ಲ ಸ್ನೇಹಿತರೆ. ಯಾಕಂದರೆ ಕರ್ಮ ನಮ್ಮ ಬದುಕನ್ನು ನಿರ್ಧಾರ ಮಾಡುತ್ತೆ. ಆ ಕರ್ಮಕ್ಕೆ ದಿನನಿತ್ಯ ನಾವೇ ಒಂದಲ್ಲ ಒಂದು ರೀತಿಯಲ್ಲಿ ಕಾರಣವಾಗ್ತೀವಿ. ಹಾಗಾಗಿ ನಮ್ಮ ಕರ್ಮಗಳು ಎಷ್ಟು ಶುದ್ಧವಾಗಿರ್ತವೋ ಅದಕ್ಕೆ ತಕ್ಕ ಹಾಗೆ ನಮ್ಮ ಜೀವನದ ತುಂಬೆಲ್ಲ ನಮಗೆ ಒಳ್ಳೆಯ ಫಲಗಳೇ ಸಿಗ್ತಾ ಹೋಗ್ತವೆ ಸ್ನೇಹಿತರೆ. ಮೊದಲನೆಯದಾಗಿ ನಾವು ನಮ್ಮ ಜೀವನದಲ್ಲಿ ಏನನ್ನಾದರೂ ಪಡ್ಕೊಳ್ಬೇಕು ಅಂದರೆ ಗುರುಬಲ ಇರಬೇಕು ಸ್ನೇಹಿತರೆ. ಮದುವೆ ಯೋಗವೇ ಆಗಲಿ, ಮಕ್ಕಳ ಯೋಗವೇ ಆಗಲಿ, ಕೆಲಸದ ಯೋಗವೇ ಆಗಲಿ, ಹಣದ ವಿಚಾರದಲ್ಲಿ ನಾವು ಒಂದು ಒಳ್ಳೊಳ್ಳೆಯ ದೊಡ್ಡ ಕ್ಷೇತ್ರಗಳಲ್ಲಿ ಹೆಸರು ಮಾಡಬೇಕು, ಸಾಧನೆ ಮಾಡಬೇಕು ಅಂತ ಇದ್ದೀವಿ ಅಂದರೆ ಗುರುಗ್ರಹ ನಮ್ಮ ಜೀವನದಲ್ಲಿ ಬಲವಾಗಿರಬೇಕು. ವಿಚಾರಕ್ಕೆ ಬಂದರೆ ಪ್ರತಿಯೊಂದು ಗ್ರಹಗಳು ತನ್ನದೇ ಆದ ಪ್ರಭಾವವನ್ನು ಪ್ರತಿ ವ್ಯಕ್ತಿಯ ಮೇಲೆ ಬೇರೆ ಬೀರ್ತವೆ ಸ್ನೇಹಿತರೆ. ನಮ್ಮ ಕರ್ಮಗಳು ಎಷ್ಟು ಒಳ್ಳೆಯ ರೀತಿಯಲ್ಲಿ ಇರ್ತವೋ ಆ ಗ್ರಹಗಳು ಕೂಡ ತಮ್ಮ ಪರಿಣಾಮವನ್ನು ಅಡ್ಡ ಪರಿಣಾಮವನ್ನಾಗಿ ಬೀರದೆ ಸತ್ಪರಿಣಾಮವನ್ನೇ ನಮಗೆ ಕೊಡ್ತವೆ ಸ್ನೇಹಿತರೆ. ಯಾಕಂದರೆ ಆ ಗ್ರಹಗಳನ್ನು ಪ್ರಸನ್ನಗೊಳಿಸುವ ರೀತಿ ನೀತಿ ಕರ್ಮಗಳನ್ನು ನಾವು ಹೊಂದಿರ್ತೀವಲ್ವ, ಹಾಗಾಗಿ ಅದಕ್ಕೆ ತಕ್ಕ ಹಾಗೆ ನಮ್ಮ ಜೀವನದಲ್ಲಿ ಪ್ರತಿಫಲಗಳು ಸಿಗ್ತವೆ. ಇವುಗಳು ಯಾರೋ ಹೇಳಿದರು ಅಂತ ಹೇಳಿ ನಾವು ಹೋಗಿ ನಮಗೆ ದೋಷಗಳಿದ್ದಾವೆ ಅಂತ ಹೇಳಿ ನಾವು ನವಗ್ರಹಗಳನ್ನು ಸುತ್ರಿ ಅಂತ ಹೇಳ್ತಾರೆ ಸ್ನೇಹಿತರೆ. ಸುತ್ತುತ್ತೀವಿ ನವಗ್ರಹಗಳನ್ನು ಬೆಳಗ್ಗೆ ಸುತ್ತು ಬಂದು ಮತ್ತು ದಿನ ಇಡೀ ನಾವು ಬೇರೆಯವರಿಗೆ ಬೈಯೋದು, ಆಡ್ಕೊಳ್ಳೋದು, ನಗೋದು, ನಿಂದನೆ ಮಾಡೋದು, ಹಿಂಸೆ ಮಾಡೋದು, ಬೈಯೋದು, ಕೆಟ್ಟದನ್ನು ಯೋಚಿಸೋದು, ಇದೆಲ್ಲ ಮಾಡಿದರೆ ಆ ಗ್ರಹಗಳು ನಮ್ಮ ಮೇಲೆ ಶಾಂತಿ ಹೊಂದೋದಿಲ್ಲ.
ಇನ್ನಷ್ಟು ಕ್ರೂರ ಪರಿಣಾಮವನ್ನು ಬೀರ್ತವೆ ಸ್ನೇಹಿತರೆ. ಹಾಗಾಗಿ ಇಲ್ಲಿ ಎಲ್ಲದಕ್ಕಿಂತ ಮುಖ್ಯವಾಗಿ ಹೇಳಬೇಕು ಅಂದರೆ ನಮ್ಮ ರೀತಿ ನೀತಿ ಕರ್ಮಗಳೇ ನಮ್ಮ ಮುಂದಿನ ಭವಿಷ್ಯ ಜೀವನ ಆಗಿರುತ್ತೆ ಸ್ನೇಹಿತರೆ. ಅಂದರೆ ನಾಳೆಯ ಬದುಕು ನಮ್ಮ ಇಂದಿನ ಕರ್ಮವಾಗಿರುತ್ತೆ ಅಂತ ಹೇಳ್ತಾ ಇದ್ದೀನಿ. ಹಾಗಾಗಿ ನಾವು ಇಂದು ಹೇಗಿರ್ತೀವೋ ಅದು ನಮ್ಮ ನಾಳೆ ಆಗಿರುತ್ತೆ. ಹಾಗಾಗಿ ಹಾಗಾಗಿ ನಾವು ಗುರುವನ್ನು ಪ್ರಸನ್ನಗೊಳಿಸಬೇಕು, ಆ ಗುರುವಿನ ಅನುಗ್ರಹ ಆಶೀರ್ವಾದವನ್ನು ಪಡ್ಕೊಳ್ಬೇಕು ಅಂದರೆ ಬಾಬಾ ತಿಳಿಸಿದಂತೆ ಪ್ರತಿಯೊಬ್ಬ ಗುರುವು ಒಂದೇ ತನ್ನ ಭಕ್ತರಲ್ಲಿ ಹೇಳೋದು, ತನ್ನನ್ನು ನಂಬಿದ ಭಕ್ತರಿಗೆ ಒಂದೇ ಹೇಳೋದು ಸ್ನೇಹಿತರೆ. ಎಲ್ಲರಿಗೂ ಒಳ್ಳೆಯದನ್ನು ಮಾಡು, ಎಲ್ಲರೆದುರಿಗೂ ಒಳ್ಳೆಯ ಭಾವನೆಯನ್ನು ವ್ಯಕ್ತಪಡಿಸು, ಯಾರಲ್ಲೂ ಶತ್ರುತ್ವವನ್ನು ತೋರಬೇಡ, ಯಾರಿಗೂ ಕೆಟ್ಟದನ್ನು ಬಯಸಬೇಡ, ಕೇಡನ್ನು ಮಾಡಬೇಡ, ಒಳ್ಳೆಯ ದಾರಿಯಲ್ಲಿ ಸಾಗು, ಎಷ್ಟಾಗುತ್ತೋ ಅಷ್ಟು ಕೈಲಾದಷ್ಟು ನಿಸ್ಸಹಾಯಕರಿಗೆ ನಿಸ್ಸಹಾಯಕರಿಗೆ ಪ್ರಾಣಿ ಪಕ್ಷಿಗಳಿಗೆ ಸಹಾಯ ಮಾಡು ಅಂತಲೇ ಬಾಬಾ ಹೇಳಿರೋದು ಸ್ನೇಹಿತರೆ. ಪ್ರತಿಯೊಬ್ಬ ಗುರುಗಳು ಅವರದ್ದೇ ಆದ ರೀತಿಯಲ್ಲಿ ತನ್ನ ಭಕ್ತರ ಉದ್ಧಾರವನ್ನೇ ಬಯಸ್ತಾರೆ ಅಲ್ವಾ ಸ್ನೇಹಿತರೆ. ಅದೇ ರೀತಿ ನಾವು ಬಾಬಾರವರನ್ನು ನಂಬಿ ನಡೀತಾ ಇದ್ದೀವಿ ಅಂದರೆ ಬಾಬಾರವರ ಉಪದೇಶಗಳು ಕೂಡ ಇದರ ಆಧಾರದ ಮೇಲೆ ನಿಂತಿದ್ದಾವೆ ಸ್ನೇಹಿತರೆ. ಅವರು ಯಾವುದೇ ಧರ್ಮವನ್ನು ವಿರೋಧಿಸಲೂ ಇಲ್ಲ, ಯಾವುದೇ ಧರ್ಮವನ್ನು ಬದಲಾಯಿಸ್ರಿ ಅಂತೇಳಿ ಒತ್ತಾಯಿಸಲೂ ಇಲ್ಲ ಸ್ನೇಹಿತರೆ. ಸಬ್ಕಾ ಮಾಲೀಕ್ ಏಕ್ ಹೈ, ಎಲ್ಲರ ದೇವರು ಒಬ್ಬನೇ ಆಗಿದ್ದಾನೆ, ಒಳ್ಳೆಯದನ್ನು ಮಾಡು, ಒಳ್ಳೆಯದನ್ನು ಬಯಸು, ಒಳ್ಳೆಯ ದಾರಿಯಲ್ಲಿ ಸಾಗು. ಒಳ್ಳೆಯ ಉದ್ದೇಶವನ್ನು ಹೊಂದಿದ ನಿನ್ನ ನಿನ್ನ ಮನಸ್ಥಿತಿ ಯಾವ ರೀತಿ ಸಾಗ್ತಾ ಹೋಗುತ್ತೋ ಅದೇ ರೀತಿಯ ಫಲವನ್ನು ನಿನ್ನ ಜೀವನದುದ್ದಕ್ಕೂ ಪಡೀತೆ ಅಂತಲೇ ಬಾಬಾರವರು ತಮ್ಮ ಸರಳವಾದ ಉಪದೇಶಗಳಲ್ಲಿ ಪ್ರತಿಯೊಬ್ಬರಿಗೂ ಅರ್ಥವಾಗುವಂತೆ ತಿಳಿಸಿದ್ದಾರೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಬಾಬಾರವರಿಗೂ ನಾಯಿಗಳು ಅಂದರೆ ಯಾವಾಗಲೂ ಪ್ರೀತಿನೇ ಸ್ನೇಹಿತರೆ. ಅವರು ತಮಗೋಸ್ಕರ, ತಮ್ಮ ಹೊಟ್ಟೆ ತುಂಬಿಸ್ಕೊಳ್ಳಿಕ್ಕೋಸ್ಕರ ಇನ್ನೊಬ್ಬರೆದುರಿಗೆ ಹೋಗಿ ಕೈ ಚಾಚೋ ಕೆಲಸ ಮಾಡ್ತಾ ಇರಲಿಲ್ಲ, ಅಂದರೆ ಭಿಕ್ಷೆ ಬೇಡ್ತಾ ಇರಲಿಲ್ಲ. ಪ್ರಾಣಿ ಪಕ್ಷಿಗಳಿಗೆ ಹೊಟ್ಟೆ ತುಂಬಿಸೋಕ್ಕೋಸ್ಕರನೇ ಅವರು ದಿನನಿತ್ಯ ಐದು ಮನೆಗಳಿಗಾದರೂ ಭಿಕ್ಷೆಗೆ ಹೋಗ್ತಿದ್ರಂತೆ. ಅದನ್ನು ಅವರು ಕೊನೆಯವರೆಗೂ ಪಾಲನೆ ಮಾಡಿದ್ದಾರೆ ಸ್ನೇಹಿತರೆ. ರಾಜಾದಿರಾಜನಾಗಿ ಜನ ಮೆರೆಸ್ತಾ ಇದ್ರು, ಆದರೂ ಕೂಡ ಅವರು ಜೋಳಿಗೆಯನ್ನು ಸಿಗಿಸ್ಕೊಂಡು ಐದು ಮನೆಗೆ ದಿನನಿತ್ಯ ಭಿಕ್ಷೆಗೆ ಹೋಗಿ ಬರ್ತಾನೆ ಇರ್ತಿದ್ರು ಸ್ನೇಹಿತರೆ. ಆ ಭಿಕ್ಷೆಯನ್ನು ತಂದು ತಮ್ಮ ಕೈಯಾರೆ ಆಹಾರವನ್ನು ತಯಾರಿಸಿ ಪ್ರಾಣಿ ಪಕ್ಷಿಗಳಿಗೆ ದಿನನಿತ್ಯ ಆಹಾರವನ್ನು ಕೊಡ್ತಾ ಇದ್ರು ಸ್ನೇಹಿತರೆ.
ಪ್ರತಿಯೊಬ್ಬ ಮನುಷ್ಯನಿಗೂ ಯಾವ ಸಂದೇಶವನ್ನ ಸಾರತ್ತೆ ಗೊತ್ತಾ ಈ ವಿಚಾರ?
ಕರ್ಮ ಮಾಡಬೇಕು,
ಬಡವನೇ ಆಗಿರಲಿ ನಿರ್ಗತಿಕನೇ ಆಗಿರಲಿ,
ಎಂತಹ ಶ್ರೀಮಂತನೇ ಆಗಿರಲಿ ರಾಜನೇ ಆಗಿರಲಿ, ತನ್ನ ಕರ್ಮವನ್ನು ಒಳ್ಳೆಯ ಉದ್ದೇಶದೊಂದಿಗೆ ಮಾಡಲೇಬೇಕು. ಅದೇ ಅವನ ಮುಂದಿನ ಭವಿಷ್ಯವಾಗಿರುತ್ತೆ, ಜೀವನ ಆಗಿರುತ್ತೆ, ಮುಂದಿನ ಜನ್ಮದ ಫಲಕ್ಕೂ ಕೂಡ ಕಾರಣವಾಗತ್ತೆ ಅನ್ನುವ ಒಂದು ಸರಳವಾದ ಮಾಹಿತಿಯನ್ನು ಈ ರೀತಿಯಾಗಿ ಸರಳವಾದ ಆಚರಣೆಯೊಂದಿಗೆ ಬೋಧನೆಯೊಂದಿಗೆ ನಮಗೆ ತಿಳಿಸಿಕೊಟ್ಟು ಹೋಗಿದ್ದಾರೆ ಸ್ನೇಹಿತರೆ. ಅಂದರೆ ಒಬ್ಬ ರಾಜನೇ ಆಗಲಿ, ಈ ಜನ್ಮದಲ್ಲಿ ಒಬ್ಬ ರಾಜನೇ ಆಗಿರ್ಬೋದು ಸ್ನೇಹಿತರೆ, ಹಿಂದಿನ ಜನ್ಮದಲ್ಲಿ ಅವನು ತುಂಬ ಪುಣ್ಯದ ಫಲದ ಕಾರಣವಾಗಿ ಈ ಜನ್ಮದಲ್ಲಿ ಅವನು ರಾಜನಾಗಿ ಜನಿಸಿರ್ತಾನೆ. ಅವನಿಗೆ ಎಲ್ಲ ರೀತಿಯ ಸೌಲಭ್ಯಗಳು ಇರ್ತವೆ, ಒಂದು ಕೈಗೊಂದಾಳು ಕಾಲಿಗೊಂದಾಳು ಎಲ್ಲ ರೀತಿಲೂ ಇರ್ತವೆ. ಆದರೂ ಕೂಡ ಅವನು ಮುಂದಿನ ಜನ್ಮದಲ್ಲಿ ಏನಾದರೂ ಪುಣ್ಯವನ್ನು ಸಂಪಾದನೆ ಮಾಡಿ ಮುಂದಿನ ಜನ್ಮದಲ್ಲೂ ಇದೇ ರೀತಿ ಸುಖವನ್ನು ಅನುಭವಿಸಬೇಕು, ರಾಜಯೋಗವನ್ನೇ ಅನುಭವಿಸಬೇಕು ಅಂದರೆ ಅವನು ಕೂಡ ಸ್ವತಃ ಕರ್ಮವನ್ನು ಮಾಡಲೇಬೇಕಾಗತ್ತೆ. ಅದು ಒಳ್ಳೆಯ ಉದ್ದೇಶದ ಕರ್ಮಗಳಾಗಿರಬೇಕು ಸ್ನೇಹಿತರೆ.
ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಪ್ರತಿಯೊಬ್ಬ ಮನುಷ್ಯನ ಬದುಕೇ ಆಗಿರ್ಬೋದು, ಜೀವಿಯ ಬದುಕೇ ಆಗಿರ್ಬೋದು, ಅದರ ಕರ್ಮದ ಮೇಲೆ ಆಧಾರವಾಗಿರುತ್ತೆ. ಹಾಗಾಗಿ ನಾವು ಗುರುವಿನ ಅನುಗ್ರಹ ಆಶೀರ್ವಾದವನ್ನು ನಾವು ಪಡ್ಕೊಂಡ್ರೆ ಮಾತ್ರ ನಮ್ಮ ಜೀವನದಲ್ಲಿ ನಾವು ಏನನ್ನಾದರೂ ಸಾಧನೆ ಮಾಡಲಿಕ್ಕೆ ಸಾಧ್ಯ. ಬಾಬಾರವರ ಉಪದೇಶಗಳಂತೆ ನಾವು ನಡ್ಕೊಂಡ್ರೆ ನಮ್ಮ ಜೀವನ, ನಮ್ಮ ವ್ಯಕ್ತಿತ್ವ ಬದಲಾಗತ್ತೆ. ನಮ್ಮ ಜೀವನ, ನಮ್ಮ ಮನಸ್ಥಿತಿ, ನಮ್ಮ ವ್ಯಕ್ತಿತ್ವ ಬದಲಾದಂತೆ ನಮ್ಮ ಭವಿಷ್ಯ ಕೂಡ ನಾವು ಇಚ್ಛಿಸಿದ ರೀತಿಯಲ್ಲೇ ನಮಗೆ ಸಿಗ್ತಾ ಹೋಗುತ್ತೆ. ನಮ್ಮ ಇಚ್ಛೆಗಳು ಕೂಡ ಒಂದೊಂದಾಗಿ ಪೂರ್ಣಗೊಳ್ಳುತ್ತೆ ಸ್ನೇಹಿತರೆ. ಯಾಕಂದರೆ ಕರ್ಮದ ಉದ್ದೇಶವೇ ಒಳ್ಳೇದಿದೆಯಲ್ಲ, ಹಾಗಾಗಿ ಅದಕ್ಕೆ ಸಿಗುವ ಫಲಗಳು ಕೂಡ ಒಳ್ಳೆಯದಾಗಿರುತ್ತೆ. ಅದೇ ರೀತಿ ಗ್ರಹಗಳ ಬಲಕ್ಕೆ ಹೋದಾಗ ಗುರುವಿನ ಬಲ ನಮ್ಮ ಜೀವನದಲ್ಲಿ ಬಹಳ ಪ್ರಭಾವವನ್ನು ಬೀರುತ್ತೆ. ಗುರುಬಲ ಇದ್ರೇನೆ ನಮ್ಮ ಜೀವನದಲ್ಲಿ ನಾವು ಅಂದ್ಕೊಂಡಿರೋದನ್ನು ಸಾಧನೆ ಮಾಡಲಿಕ್ಕೆ ಸಾಧ್ಯ. ಈಗ ನೋಡಿ, ನಮ್ಮ ಮನೆಯಲ್ಲಿ ಮೂರು ಜನ ಕುತ್ಕೊಂಡು ಊಟ ಮಾಡ್ತಾ ಇದ್ದಾರೆ, ನಾನು ಒಬ್ಬನೇ ದುಡಿತಾ ಇದ್ದೀನಿ ಅಂತ ಅನ್ಕೊಡ್ರಿ ಸ್ನೇಹಿತರೆ. ನಮ್ಮ ಗುರುಬಲ ಚೆನ್ನಾಗಿರುತ್ತೆ, ನಮ್ಮ ಸ್ಥಿತಿಗತಿಗಳು ಚೆನ್ನಾಗಿರ್ತವೆ, ನಾವು ಹೋಗಿ ದುಡಿತಾ ಇದ್ದೀವಿ, ಹಣವನ್ನು ಸಂಪಾದನೆ ಮಾಡ್ತೀವಿ, ಅದನ್ನು ಖರ್ಚು ಮಾಡ್ತಿದ್ವಿ, ಮನೆಯಲ್ಲಿ ನಾವು ಕುಟುಂಬವನ್ನು ನಿರ್ವಹಿಸ್ತಾ ಇದ್ದೀವಿ ಸ್ನೇಹಿತರೆ. ಹಾಗೆ ಆ ಮೂರು ಜನ ಕೂಡ ನಮಗೆ ಒಳ್ಳೆ ರೀತಿಯಲ್ಲಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ವ್ಯಯಿಸಬೇಡ, ತುಂಬ ಖರ್ಚು ಮಾಡಬೇಡ, ಅನವಶ್ಯಕ ಖರ್ಚು ಮಾಡಬೇಡ, ಎಷ್ಟಾಗುತ್ತೋ ಅಷ್ಟು ಸರಿಯಾದ ಪ್ರಮಾಣದಲ್ಲಿ ಖರ್ಚು ಮಾಡು, ಒಳ್ಳೆ ರೀತಿಲಿ ಕೆಲ್ಸಕ್ಕೆ ಹೋಗು, ಅಲ್ಲಿ ಒಳ್ಳೆ ಜನರನ್ನು ಸಂಪರ್ಕ ಮಾಡು, ಒಳ್ಳೆ ರೀತಿಲಿರು, ನಿನ್ನ ಕೆಲಸ ಎಷ್ಟಾಯಿತೋ ಅಷ್ಟು ಮಾಡಿಕೊಂಡು ಮನೆಗೆ ಬಂದ್ಬಿಡು, ಎಲ್ಲೂ ಕೂಡ ದುಂದು ವೆಚ್ಚ ಮಾಡ್ಲಿಕ್ಕೆ ಹೋಗಬೇಡ, ಕೆಟ್ಟವರು ಸಹವಾಸ ಮಾಡಬೇಡ ಅಂಥೇಳಿ ಈ ರೀತಿಯೆಲ್ಲ ಆ ಮೂರು ಜನ ನಮಗೆ ಬೋಧನೆ ಮಾಡ್ತಾ ಇದ್ದಾರೆ. ಅಂದರೆ ಅದು ಆ ಗುರುವಿನ ಅನುಗ್ರಹ ಆಶೀರ್ವಾದದಿಂದಲೇ ನಮಗೆ ಈ ರೀತಿಯಾದ ಬೋಧನೆ ಸಿಗ್ತಾ ಇರತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಯಾವುದನ್ನು ಕೂಡ ಯಾರನ್ನು ಕೂಡ ಇಲ್ಲಿ ಅಲ್ಲಗಳಿಬಾರ್ದು. ಅವರು ದುಡಿತಾ ಇಲ್ಲ ಅಷ್ಟೇ,
ಮನೆಯಲ್ಲಿ ಒಬ್ಬ ತಾಯಿಯಾಗಿ, ಗೃಹಿಣಿಯಾಗಿ ಮನೆ ಜವಾಬ್ದಾರಿಯನ್ನು ನೋಡ್ಕೊಳ್ತಾ, ಮಕ್ಕಳ ಜವಾಬ್ದಾರಿಯನ್ನು ನೋಡ್ಕೊಳ್ತಾ, ನಮಗೆ ಅಡಿಗೆ, ತಿಂಡಿ, ಊಟ ಎಲ್ಲವನ್ನ ಮಾಡ್ಕೊಳ್ತಾ, ನಮ್ಮ ಆಗು ಹೋಗುಗಳನ್ನು ನೋಡ್ಕೊಳ್ತಾ, ನಮ್ಮ ಸೇವೆ ಮಾಡ್ತಾ
ಅಷ್ಟೇ. ಆದರೆ ಅವರು ನಮ್ಮ ಶ್ರೇಯಸ್ಸನ್ನು ಬಯಸ್ತಾ ಇದ್ದಾರೆ, ಒಳ್ಳೇದಾಗ್ಲಿ ಅಂತ ಹೇಳಿ ಹಗಲು ರಾತ್ರಿ ಅವರು ಹರಿಸ್ತಾ ಇದ್ದಾರೆ. ಅಂದರೆ ನಮ್ಮ ದುಡಿಮೆಯ ಜೊತೆಗೆ ಅವರ ಹಾರೈಕೆಯು ಸೇರಿದರೆ ಮಾತ್ರ ನಾವು ಜೀವನದಲ್ಲಿ ಏನನ್ನಾದರೂ ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗೋದು. ಅದು ಬಿಟ್ಟು ನಾನು ಒಬ್ಬನು ದುಡಿಯೋದು, ಇವರೆಲ್ಲ ಕುತ್ಕೊಂಡು ತಿಂತಾರೆ ಅಂತೇಳಿ ನಾವೇನಾದರೂ ಈ ರೀತಿ ಸ್ವಾರ್ಥ ಮನೋಭಾವವನ್ನು ಬೆಳೆಸಿದ್ರೆ ಖಂಡಿತ ನಮ್ಮ ಜೀವನದಲ್ಲಿ ನಾವು ಯಾವತ್ತಿಗೂ ಉದ್ಧಾರ ಆಗಲಿಕ್ಕೆ ಸಾಧ್ಯನೂ ಇಲ್ಲ. ನಾವು ಎಷ್ಟೇ ಹಣವನ್ನು ಅವರ ಕಣ್ಣು ತಪ್ಪಿಸಿ ಕೂಡಿಟ್ರು ಕೂಡ ಅದು ಒಂದಲ್ಲ ಒಂದು ರೀತಿಯಲ್ಲಿ ಖರ್ಚಾಗೇ ಆಗುತ್ತೆ ಸ್ನೇಹಿತರೆ. ಅನಾರೋಗ್ಯದ ದೃಷ್ಟಿ ಆಗಿರ್ಬೋದು, ಇಲ್ಲ ಅನವಶ್ಯಕವಾದ ಖರ್ಚುಗಳಾಗಿರ್ಬೋದು, ಈ ರೀತಿಯಾಗಿ ಆ ಹಣ ಖರ್ಚಾಗತ್ತೆ. ಹಾಗಾಗಿ ಸ್ನೇಹಿತರೆ, ನಾವು ಕೇವಲ ನಮ್ಮ ಸ್ವಾರ್ಥದ ಬಗ್ಗೆ ಯೋಚನೆ ಮಾಡಬಾರ್ದು. ಹಣವನ್ನು ಕೂಡಿಡಬೇಕು, ಇಲ್ಲ ಅಂತಲ್ಲ, ನಮ್ಮ ಮುಂದಿನ ಭವಿಷ್ಯಕ್ಕೆ. ಹಾಗಂತ ಇನ್ನೊಬ್ಬರ ಆಸೆಗಳನ್ನ, ನಿರೀಕ್ಷೆಗಳನ್ನ, ಇನ್ನೊಬ್ಬರು ಹೊಟ್ಟೆಯ ಹಸಿವನ್ನ ಕೊಂದು ನಾವು ಆ ಹಣವನ್ನು ಸಂಪಾದನೆ ಮಾಡಿದರೆ ಖಂಡಿತ ಆ ಹಣ ನಮಗೆ ದಕ್ಕೋದಿಲ್ಲ ಸ್ನೇಹಿತರೆ. ಆ ಅಳತೆಗೆ ತಕ್ಕ ಹಾಗೆ ಖರ್ಚು ಮಾಡಿ ಅವರಿಗೂ ಸಹ ವಿವೇಕವನ್ನು, ಜ್ಞಾನವನ್ನು ಹೇಳ್ತಾ ನಾವು ಅದನ್ನು ಯಾವ ರೀತಿ ಖರ್ಚು ಮಾಡಬೇಕು ಅಂತ ನಾವು ಅವರಿಗೆ ತಿಳಿಸ್ತಾ, ಅವ್ರು ಹೇಳಿದ್ದನ್ನು ನಾವು ಕೇಳ್ತಾ, ಈ ರೀತಿಯಾಗಿ ನಾವು ಜೀವನದಲ್ಲಿ ಸಾಕಿದಾಗ ಖಂಡಿತ ನಾವು ಏನನ್ನ ಕಷ್ಟಪಟ್ಟು ಉಳಿಸ್ತಾ ಇರ್ತೀವಲ್ವ, ಅದು ನಮ್ಮ ಕೊನೆಯವರೆಗೂ ನಮ್ಮ ಜೊತೆಗೆ ಉಳಿಯುತ್ತೆ, ಒಳ್ಳೆ ರೀತಿಯಲ್ಲಿ ಅದು ನಮಗೆ ಸಿಗುತ್ತೆ ಸ್ನೇಹಿತರೆ.
ಹಾಗೆ ಹೇಳಬೇಕು ಅಂದ್ರೆ ನಮ್ಮ ಕರ್ಮ ಹೇಗಿರುತ್ತೋ ನಮ್ಮ ಜೀವನ ಅದಕ್ಕೆ ತಕ್ಕ ಹಾಗೆ ಬದಲಾವಣೆಯನ್ನ ತಗೊಳ್ತಾ ಹೋಗುತ್ತೆ. ಹಾಗೆ ಸ್ನೇಹಿತರೆ, ಗುರುವಿನ ಬಲ ಸ್ನೇಹಿತರೆ, ಒಬ್ಬ ಗುರುವಿನ ಮಾರ್ಗದರ್ಶನ ನಮ್ಮ ಜೀವನದಲ್ಲಿ ಎಲ್ಲಾ ರೀತಿಯಲ್ಲೂ ನಮಗೆ ಸಿಗ್ತಾ ಹೋಗುತ್ತೆ. ಆ ಮಾರ್ಗದರ್ಶನವನ್ನ ನಾವು ಒಳ್ಳೆ ರೀತಿಯಲ್ಲಿ ತಗೊಂಡು ಅದರ ಅನುಸಾರವಾಗಿ ನಾವು ನಡೀತಾ ಹೋದ ಹಾಗೆ ನಮ್ಮ ಜೀವನ ಒಂದು ಉತ್ತಮವಾದ ಬದಲಾವಣೆಯನ್ನ ಕಾಣೋದ್ರ ಜೊತೆಗೆ ಯಶಸ್ಸನ್ನ ಕಾಣುತ್ತೆ. ಹಾಗೆ ಗುರುಬಲ ಕೂಡ ನಮ್ಮ ಜೀವನದಲ್ಲಿ ಚೆನ್ನಾಗಿರ್ಬೇಕು ಅಂದ್ರೆ ಆ ಗುರುವಿಗೆ ಇಷ್ಟವಾಗುವಂತಹ ಕೆಲಸಗಳನ್ನ ನಾವು ಮಾಡ್ಬೇಕಾಗತ್ತೆ. ಆ ಉಪದೇಶಗಳನ್ನ ನಾವೀಗಾಗ್ಲೇ ಕೇಳಿದೀವಲ್ವಾ, ಒಳ್ಳೇದನ್ನೇ ಬಯಸ್ಬೇಕು, ಒಳ್ಳೇದನ್ನೇ ಮಾಡ್ಬೇಕು, ಒಳ್ಳೆ ರೀತಿಯಲ್ಲಿ ಜೀವಿಸ್ಬೇಕು, ಯಾರಿಗೂ ಕೂಡ ಕೆಟ್ಟದನ್ನ ಬಯಸಬಾರ್ದು, ಕೆಟ್ಟದಾಗಿ ಮಾತಾಡಬಾರ್ದು, ನಿಂದನೆ ಮಾಡಬಾರ್ದು, ಹಿಂಸೆ ಮಾಡಬಾರ್ದು ಅನ್ನೋ ವಿಚಾರಗಳನ್ನ ಗಮನದಲ್ಲಿಟ್ಕೊಂಡ್ರೆ ಸಾಕು ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಬಲವಾಗಿ ಒಬ್ಬ ಗುರುವನ್ನ ನಮ್ಮ ಜೀವನದಲ್ಲಿ ಆರಿಸ್ಕೊಳ್ಬೇಕು, ನಂಬಬೇಕು ಸ್ನೇಹಿತರೆ. ಪ್ರತಿ ವಾರ, ಪ್ರತಿ ಗುರುವಾರ ನಾವು ಗುರುವಿನ ಮಂದಿರಕ್ಕೆ ಎಷ್ಟೇ ಕಷ್ಟ ಆಗ್ಲಿ ಹೋಗಿ ಬರುವ ಅಭ್ಯಾಸವನ್ನ ಇಟ್ಕೊಳ್ಬೇಕು. ಅವರ ಸ್ಮರಣೆ ನಿರಂತರವಾಗಿ ನಮ್ಮ ಜೀವನದಲ್ಲಿ ಒಂದು ಭಾಗವಾಗಿರ್ಬೇಕು. ಯಾವತ್ತಿಗೂ ಅವರ ಸ್ಮರಣೆ ನಮ್ಮಿಂದ ಮರ್ತು ಹೋಗ್ಬಾರ್ದು. ಆ ರೀತಿಯಾಗಿ ಅವರ ಸ್ಮರಣೆ ನಮ್ಮ ನಾಲಿಗೆ ಮೇಲೆ ನಿರಂತರವಾಗಿರ್ಬೇಕು. ಎರಡನೆಯದಾಗಿ ನಾವು ಗುರುವಿನ ಅನುಗ್ರಹ ಆಶೀರ್ವಾದವನ್ನ ಪಡಿಬೇಕು ಅಂದ್ರೆ ತೀರ್ಥಯಾತ್ರೆಯನ್ನ ವರ್ಷಕ್ಕೊಮ್ಮೆ ಆದ್ರೂ ನಾವು ಮಾಡ್ಬೇಕು ಸ್ನೇಹಿತರೆ. ದೇವರಿಗೆ ಹೋಗೋದಾಗಿರ್ಲಿ, ಇಲ್ಲ ಯಾವ್ದಾದ್ರೂ ತೀರ್ಥಕ್ಷೇತ್ರಗಳಿಗೆ ಹೋಗೋದೇ ಆಗಿರ್ಲಿ, ಪ್ರತಿ ವರ್ಷನೂ ಮಾಡ್ಲೇಬೇಕಂತೆ ಸ್ನೇಹಿತರೆ. ಗುರುವಿನ ಅನುಗ್ರಹ ಆಶೀರ್ವಾದ ಸದಾ ನಮ್ಮ ಜೊತೆಗಿರ್ಬೇಕು ಅಂದ್ರೆ ನಮ್ಮ ಮನೆಯಲ್ಲಿರುವ ತಂದೆ ತಾಯಿ ಹಿರಿಯರಿಗೆ ಗೌರವ ಕೊಡ್ಲೇಬೇಕು, ಆದರವನ್ನ ಕೊಟ್ಟು ನಾವು ಪ್ರೀತಿಸ್ಬೇಕು ಸ್ನೇಹಿತರೆ. ಯಾವುದೇ ರೀತಿ ಶತ್ರುತ್ವವನ್ನ ಅವ್ರ ಮೇಲೆ ತೋರ್ಬಾರ್ದು. ಬುದ್ಧಿ ಜ್ಞಾನ ಸರಿ ಇದ್ರೆ ನಾವು ಒಳ್ಳೆಯ ದಾರಿಯಲ್ಲಿ ಸಾಗಿ ಹಣವನ್ನ ಸಂಪಾದನೆ ಮಾಡೇ ಮಾಡ್ತೀವಿ. ಬುದ್ಧಿನೇ ಏನು ಕೆಲಸ ಮಾಡ್ತಾ ಇಲ್ಲ, ಜ್ಞಾನನೂ ಇಲ್ಲ ಅಂದ್ರೆ ಹಣ ಸಂಪಾದನೆಗೂ ಅಡ್ಡಿ ಆತಂಕಗಳು ಬರ್ತಾನೆ ಇರ್ತವೆ. ಹಾಗಾಗಿ ಗುರುವಿನ ಅನುಗ್ರಹ ಆಶೀರ್ವಾದ ಮಾರ್ಗದರ್ಶನ ಸದಾ ನಮ್ಗೆ ಮುಖ್ಯವಾಗೇ ಇರುತ್ತೆ. ಜೀವನ ಪೂರ್ತಿ ನಮ್ಗೆ ಒಂದಲ್ಲ ಒಂದು ರೀತಿ ಗುರುವಿನ ಅನುಗ್ರಹ ಆಶೀರ್ವಾದ ಮಾರ್ಗದರ್ಶನ ಸಿಗ್ತಾನೆ ಹೋಗುತ್ತೆ ಸ್ನೇಹಿತರೆ. ಹಾಗೆ ಗುರುವಿನ ಅನುಗ್ರಹ ಆಶೀರ್ವಾದ ಸದಾ ನಮ್ ಜೊತೆಗೆ ಇರಬೇಕು ಅಂದ್ರೆ ಒಂದು ಸಣ್ಣದಾದ ಒಂದು ಟಿಪ್ಸ್ ಹೇಳ್ತೀನಿ ಸ್ನೇಹಿತರೆ. ಒಂದು ಸಣ್ಣ ಕೆಂಪು ಬಟ್ಟೆಯನ್ನ ತಗೊಂಡು ಅದರಲ್ಲಿ ಚಿಟಿಕೆ ಅರಿಶಿಣವನ್ನ ಹಾಕಿ, ಇಲ್ಲವೇ ಒಂದು ಅರಿಶಿಣದ ಕೊಂಬನ್ನ ಹಾಕಿ ಕಟ್ಟಿ ಅದನ್ನ ಸದಾ ನಿಮ್ಮ ಪರ್ಸಲ್ಲಿ ಇಲ್ಲ ನೀವು ಹಣ ಇಡೋ ಜಾಗದಲ್ಲಿ ಇಡಬೇಕು ಸ್ನೇಹಿತರೆ. ಇದು ಕೂಡ ಗುರುವಿನ ಅನುಗ್ರಹ ಆಶೀರ್ವಾದಕ್ಕೆ ಕಾರಣವಾಗತ್ತೆ. ಹಣ ಒಂದಲ್ಲ ಒಂದು ರೀತಿಯಲ್ಲಿ ಆಕರ್ಷಣೆ ಆಗತ್ತೆ, ಸಂಪಾದನೆಯ ಮಟ್ಟ ಹೆಚ್ಚಾಗತ್ತೆ, ಹಾಗೆ ದಾರಿದ್ರ್ಯ ದೂರವಾಗತ್ತೆ. ಗುರುವಿನ ಅನುಗ್ರಹ ಆಶೀರ್ವಾದ ಸ್ಥಿರವಾಗಿ ನಿಮ್ಮ ಮನೆ ಮೇಲೆ ಇರುತ್ತೆ ಸ್ನೇಹಿತರೆ, ನಿಮ್ಮ ಮೇಲೆ ಕೂಡ ಇರುತ್ತೆ. ಹಾಗಾಗಿ ಈ ಸಣ್ಣ ಪರಿಹಾರವನ್ನ ಮಾಡ್ಕೊಡ್ರಿ. ಹಾಗೆ ರಾತ್ರಿ ಮಲಗೋದಕ್ಕಿಂತ ಮೊದಲು ಒಂದು ನಾಲ್ಕು ಲವಂಗ ಮತ್ತೆ ಒಂದೆರಡು ಕರ್ಪೂರನ ಒಂದು ಹಣತೆಯಲ್ಲಿ ಹಾಕಿ, ಖಾಲಿ ಇರೋ ಹಣತೆಯಲ್ಲಿ ಹಾಕಿ ನೀವು ಅದನ್ನ ಸುಡಬೇಕು ಸ್ನೇಹಿತರೆ. ಮನೆಯಲ್ಲೆಲ್ಲ ಅದರ ಪರಿಮಳ ಹರಡುವ ಹಾಗೆ ನೋಡ್ಕೊಡ್ರಿ. ಇದರಿಂದ ನೆಗೆಟಿವ್ ಎನರ್ಜಿ ದೂರ ಹೋಗುತ್ತೆ, ಪಾಸಿಟಿವ್ ಎನರ್ಜಿ ಜೊತೆಗೆ ಒಳ್ಳೆ ನಿದ್ದೆ, ಆರೋಗ್ಯ ಕೂಡ ಕೂಡ ವೃದ್ಧಿ ಆಗುತ್ತೆ ಸ್ನೇಹಿತರೆ. ಮನಸ್ಸು ಕೂಡ ಶವಾದ ರೀತಿಯಲ್ಲಿ ವರ್ತನೆ ಮಾಡುತ್ತೆ. ಈ ಪರಿಹಾರನ ಶನಿವಾರ, ಮಂಗಳವಾರ ಹಾಗೂ ಭಾನುವಾರ, ಗುರುವಾರ ಮಾಡ್ಕೊಳ್ಬೋದು ಸ್ನೇಹಿತರೆ. ವಾರದಲ್ಲಿ ಒಮ್ಮೆ ಆದ್ರೂ ಮಾಡ್ಕೊಡ್ರಿ, ಎರಡು ಬಾರಿ ಆದ್ರೂ ಮಾಡ್ಕೊಡ್ರಿ, ಅದೇ ಆ ರಿಸಲ್ಟ್ ಅಂತೂ ಕೊಡುತ್ತೆ ಸ್ನೇಹಿತರೆ. ಅಂದ್ರೆ ನಾವು ನವಗ್ರಹಗಳ ಲೆಕ್ಕಾಚಾರಕ್ಕೆ ಹೋದಾಗ ಪ್ರತಿಯೊಂದು ಗ್ರಹವು ಅದರದ್ದೇ ಆದ ಪರಿಣಾಮವನ್ನ ಕಾಲ ಕಾಲಕ್ಕೆ ತಕ್ಕ ಹಾಗೆ ನಮ್ಮ ರಾಶಿ, ಜಾತಕ ಇದರ ಅನುಸಾರವಾಗಿ ನಮ್ಮ ಮೇಲೆ ಪರಿಣಾಮವನ್ನ ಬೀರ್ತವೆ. ಎಲ್ಲಾ ಗ್ರಹ ರಾಶಿಗಳು ಕೂಡ ನಮ್ಮ ಉತ್ತಮವಾದ ಕರ್ಮವನ್ನ, ಉದ್ದೇಶವನ್ನೇ ನೋಡೋದು, ಅದಕ್ಕೆ ತಕ್ಕ ಹಾಗೆ ನಮ್ಮ ಜೀವನದ ಮೇಲೆ ಅವು ಪರಿಣಾಮವನ್ನು ಬೀರ್ತವೆ. ಹಾಗಾಗಿ ನಾವು ಎಲ್ಲ ಗ್ರಹಗಳ ಅನುಗ್ರಹ ಆಶೀರ್ವಾದಕ್ಕೆ ಪಾತ್ರರಾಗಬೇಕು ಅಂದ್ರೆ ನಮ್ಮ ರೀತಿ ನೀತಿ ಕರ್ಮದ ಉದ್ದೇಶಗಳು ಉತ್ತಮವಾಗಿರಬೇಕು. ಆಗ ಮಾತ್ರ ನಮ್ಮ ಜೀವನದಲ್ಲಿ
ಪೂಜೆ, ವ್ರತ, ನಿಯಮ ಹಾಗೂ ಮಾಡಿಕೊಳ್ಳುವ ಸರಳ ಪರಿಹಾರಗಳು ಫಲ ನೀಡಲಿಕ್ಕೆ ಶುರುವಾಗ್ತವೆ.
ಜೀವನದಲ್ಲಿ ಎಲ್ಲಾ ರೀತಿಯ ಅಡೆತಡೆಗಳು ದೂರವಾಗೋದ್ರ ಜೊತೆಗೆ ನಮ್ಮ ಜೀವನ ಉತ್ತಮವಾಗುತ್ತೆ, ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಹಾಗೆ ನಾವು ಅನ್ಕೊಂಡಿರೋ ಕೆಲಸಗಳು ಸರಿಯಾದ ಸಮಯಕ್ಕೆ ಆಗತ್ತೆ. ಮದುವೆಯಲ್ಲಿ ಅಡೆತಡೆ ಆಗಿರ್ಬೋದು, ಕೆಲಸದಲ್ಲಿ ಅಡೆತಡೆ ಆಗಿರ್ಬೋದು, ಮಕ್ಕಳಾಗೋ ವಿಚಾರದಲ್ಲಿ ಅಡೆತಡೆಗಳಾಗಿರ್ಬೋದು, ಇವೆಲ್ಲವೂ ನಿವಾರಣೆ ಆಗ್ತವೆ ಸ್ನೇಹಿತರೆ. ಒಳ್ಳೆಯ ಉದ್ದೇಶದ ಕರ್ಮವನ್ನ ಪ್ರಾಕವಾಗಿ ಮಾಡುವ ಕೆಲಸ ಮಾತ್ರ ನಮ್ದಾಗಿರ್ಬೇಕು. ಫಲದ ಅಪೇಕ್ಷೆಯನ್ನ ನಾವು ಹೊಂದಿರಬಾರ್ದು. ಫಲ ಖಂಡಿತವಾಗಿಯೂ ಅದಕ್ಕೆ ತಕ್ಕ ಹಾಗೆ ಭಗವಂತ ಒಂದಲ್ಲ ಒಂದು ರೀತಿಯಲ್ಲಿ ಕೊಟ್ಟೇ ಕೊಡ್ತಾರೆ ಸ್ನೇಹಿತರೆ. ಆ ನಂಬಿಕೆ ನಮ್ಮಲ್ಲಿ ದೃಢವಾಗಿರ್ಬೇಕು. ಗುರುವಿನ ಅನುಗ್ರಹ ಆಶೀರ್ವಾದವನ್ನ ಸಂಪಾದನೆ ಮಾಡ್ಲಿಕ್ಕೆ ನಮ್ಮ ಜೀವನದಲ್ಲಿ ಇಷ್ಟಂತೂ ನಾವು ಮಾಡ್ಲೇಬೇಕಾಗತ್ತೆ. ಆಗ ಗುರುವು ಖಂಡಿತ ಪ್ರಸನ್ನರಾಗ್ತಾರೆ. ಗುರುಗ್ರಹ ಪ್ರಸನ್ನವಾದ್ರೆ ನಮ್ಮ ಜೀವನದಲ್ಲಿ ಎಲ್ಲಾ ರೀತಿಯ ಅಡೆತಡೆಗಳು ದೂರವಾಗ್ತವೆ. ಹಾಗೆ ನಾವು ಅನ್ಕೊಂಡಿರೋ ಕೆಲಸದಲ್ಲಿ ಶುಭ ಯೋಗಗಳು ಕೂಡ ನಮ್ಮ ಜೀವನದಲ್ಲಿ ಬರ್ತವೆ. ಹಾಗೆ ಗುರುವಿನ ಮಾರ್ಗದರ್ಶನದಲ್ಲಿ ನಾವು ಸದಾ ಸಾಕ್ತಾ ಹೋದ್ರೆ ನಮ್ಮ ಜೀವನ, ನಮ್ಮ ವ್ಯಕ್ತಿತ್ವ ಉತ್ತಮವಾಗುತ್ತಾ ಹೋಗುತ್ತೆ. ಅದು ನಾವು ನಮ್ಮ ಭವಿಷ್ಯವನ್ನು ಹೇಗೆ ಕಂಡುಕೊಳ್ಬೇಕು ಅನ್ನುವ ದಾರಿ ಕೂಡ ನಮಗೆ ನಿರಂತರವಾಗಿ ಬಲವಾದ ರೀತಿಯಲ್ಲಿ ಮಾರ್ಗದರ್ಶನದ ರೂಪದಲ್ಲಿ, ರಕ್ಷಣೆಯ ರೂಪದಲ್ಲಿ ನಮಗೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾಗಿದ್ರೆ ಇವತ್ತಿನ ದಿನ ಅಂತಲ್ಲ, ನಾಯಿಗೆ, ಪ್ರಾಣಿ ಪಕ್ಷಿಗಳಿಗಾಗಿರ್ಬೋದು, ನಿಮ್ಮ ಕೈಲಾದಷ್ಟು ಮಟ್ಟಿಗೆ ಜೀವನ ಪರ್ಯಂತ ಏನಾದ್ರೂ ಒಂದು ಆಹಾರವನ್ನ, ನೀರನ್ನಾಗ್ಲಿ ಕೊಡುವ, ಕಾಳು ಕಡಿಯನ್ನಾಗ್ಲಿ ಅಭ್ಯಾಸವನ್ನ ಇಟ್ಕೊಳ್ಳುವ ಸಂಕಲ್ಪವನ್ನ ಇವತ್ತಿಂದನೇ, ಈ ಕ್ಷಣದಿಂದನೇ, ಈ ಕಾಲಭೈರವ ಅಷ್ಟಮಿ ದಿನದಿಂದನೇ ನೀವು ಒಂದು ಸಂಕಲ್ಪವನ್ನ ಮಾಡ್ರಿ. ನನ್ನ ಜೀವನದ ಕೊನೆ ಉಸಿರಿರೋವರೆಗೂ ನಾನು ಪ್ರಾಣಿ ಪಕ್ಷಿಗಳಿಗಾಗಿರ್ಬೋದು, ಹಸುಗಳಿಗಾಗಿರ್ಬೋದು, ನಾಯಿಗಳಿಗಾಗಿರ್ಬೋದು, ಯಾವುದೇ ಒಂದು ಪ್ರಾಣಿ ನಿಸ್ಸಹಾಯಕ ಜನರಿಗೆ ಆಗಿರ್ಬೋದು, ನನ್ನ ಕೈಲಾದಷ್ಟು ಮಟ್ಟಿಗೆ ಎಷ್ಟಾಗುತ್ತೋ ಅಷ್ಟು ನಾನು ದಾನ ಧರ್ಮದ ಸೇವೆಯನ್ನ ಮಾಡ್ತೀನಿ. ಇದು ನನ್ನ ಆ ಜನ್ಮ ಪರ್ಯಂತ ಸಂಕಲ್ಪ. ಅಂದ್ರೆ ನಾನು ಇರುವವರೆಗೂ ಈ ಸಂಕಲ್ಪ ನನ್ನೊಟ್ಟಿಗೆ ಇದ್ದೇ ಇರುತ್ತೆ, ನನ್ನ ಮನಸ್ಸಲ್ಲಿ ನಾನು ಇದನ್ನು ಮಾಡೇ ಮಾಡ್ತೀನಿ ಅನ್ನುವ ಒಂದು ದೃಢವಾದ ಸಂಕಲ್ಪದೊಂದಿಗೆ ಈ ದಿನವನ್ನ, ಒಂದು ಹೊಸ ಶುರುವನ್ನ ನಿಮ್ಮ ಜೀವನದಲ್ಲಿ ತಂದ್ಕೊಳ್ರಿ. ಖಂಡಿತ ನಾಳೆಯಿಂದ ನಿಮ್ಮಿಂದ ಆ ಕೆಲಸ ತನ್ನಿಂದ ತಾನೇ ಆಗ್ತಾ ಹೋಗುತ್ತೆ. ಮರ್ತರು ಕೂಡ ಅದು ನಿಮ್ಮ ಎದುರಿಗೆ ಬಂದು ನೆನಪು ಮಾಡತ್ತೆ, ನನಗೆ ಸಹಾಯ ಮಾಡು ಅಂತ ಹೇಳಿ ಕೇಳುವ ರೀತಿಯಲ್ಲಿ ಆ ಪರಿಸ್ಥಿತಿಗಳನ್ನ ತಂದ್ಕೊಡ್ತಾರೆ ಗುರು. ಅಂದ್ರೆ ನಾವು ಒಂದು ಒಳ್ಳೆಯ ರೀತಿಯಲ್ಲಿ ಸಂಕಲ್ಪವನ್ನ ಮಾಡಿದೀವಲ್ವಾ, ಒಳ್ಳೆಯ ಉದ್ದೇಶವನ್ನ ಹೊಂದಿ ಅಂದಾಗ ಆ ಗುರು ಕೂಡ ಅದಕ್ಕೆ ನಮಗೆ ಸಹಾಯ ಮಾಡೇ ಮಾಡ್ತಾರೆ, ಮಾರ್ಗದರ್ಶನ ಮಾಡ್ತಾರೆ. ನೋಡು, ನೀನು ಈ ರೀತಿ ಸಂಕಲ್ಪ ಮಾಡಿದೀಯಲ್ಲ, ಆ ಸಂಕಲ್ಪಕ್ಕೆ ಮತ್ತು ನಿನಗದು ಮರ್ತೋಗಿದೆ ಅಂತೇಳಿ ಆ ಪ್ರಾಣಿನೇ ಆಗ್ಲಿ ನಮ್ಮ ಎದುರಿಗೆ ತಂದು ನಿಲ್ಲಿಸುವ ಮೂಲಕ ನಮಗೆ ನೆನಪು ಮಾಡಿ ನಮ್ಮಿಂದ ಸಹಾಯ ಮಾಡಿಸ್ತಾರೆ. ನಮ್ಮಿಂದ ಅವರು ಸಹಾಯ ಮಾಡಿಸೋ ಕೆಲಸ ಯಾಕೆ ಮಾಡ್ತಾ ಇದ್ದಾರೆ ಅಂದ್ರೆ ನಮ್ಮಲ್ಲಿರುವ ಪಾಪಗಳು ಕಳ್ಕೊಳ್ಬೇಕು, ಹಾಗೆ ನಾವು ಇಚ್ಛಿಸುವ ಇಚ್ಛೆಗಳು ಈಡೇರಬೇಕು ಅಂದ್ರೆ ನಮ್ಮಿಂದ ಈ ಒಳ್ಳೆಯ ರೀತಿಯ ಉದ್ದೇಶದ ಕರ್ಮಗಳು ಆಗ್ಲೇಬೇಕು. ಹಾಗಾಗಿ ಆ ಗುರುವು ನಮ್ಮ ಜೊತೆಗಿದ್ದು ನಿರಂತರವಾಗಿ ನಮಗೆ ಈ ರೀತಿ ಮಾರ್ಗದರ್ಶನ ಮಾಡ್ತಾ ಹೋಗ್ತಾರೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತೇಳಿ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಈಗೆಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.